ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಸಂಗೀತ ತರಕಾರಿ ಮತ್ತು ಈ ಪಲ್ವಿ ತಂದುಕೊಂಡಂಥ ಮಾವಿನಕಾಯಿ ಎಲ್ಲವನ್ನು ಕೂಡ ಕ್ಲೀನ್ ಮಾಡ್ತಾ ಕುಂತಿರ್ತಾಳೆ. ಅಲ್ಲಿ ಬಂದಂಥ ಅಜ್ಜಿ, ಸಂಗೀತ ನಂಗೆ ಏನಾದರೂ ತಿನ್ನಕ್ಕೆ ಬೇಕು, ಫ್ರಿಜ್ಜಲ್ಲಿ ನೋಡಿದರೆ ಒಂದಿಟ್ಟು ಐಸು ಇಲ್ಲ, ಒಂದು ಚಾಕ್ಲೇಟ್ ಇಲ್ಲ, ಏನೂ ಕೂಡ ಇಲ್ಲ, ಮನೇಲಿ ಒಂದು ತಿನ್ನಕ್ಕೆ ಬೇಡನೂ ಇಲ್ಲ ಅಂತ ಹೇಳ್ತಾಳೆ. ಅವಾಗ ಸಂಗೀತ, ಹೌದಾ ಅಮ್ಮ? ಹೌದು ಸಂಗೀತ, ನಂಗೆ ಏನಾದರೂ ಸ್ವೀಟ್ ತಿನ್ಬೇಕು ಅನಿಸ್ತಾ ಇದೆ ಕಣೆ ಅಂತ ಹೇಳ್ತಾಳೆ. ಹೌದಾ ಅಮ್ಮ, ಹಾಗಾದರೆ ನಿನಗೆ ಸ್ವೀಟ್ ತರಿಸ್ಕೊಡ್ಲಾ ನಾನು ಅಂತ ಹೇಳ್ತಾಳೆ. ಅವಾಗ ಅಲ್ಲಿ ಇದ್ದಂಥ ಅಪ್ಪು, ಅಮ್ಮ ನಾನು ಅಜ್ಜಿಗೆ ಸ್ವೀಟ್ ತಂದು ಕೊಡ್ತೇನೆ, ಅಜ್ಜಿ ನಿಂಗೆ ಸ್ವೀಟ್ ಬೇಕಂದರೆ ಪೇಡ ಬೇಕಂದರೆ ನಾ ಧಾರವಾಡಕ್ಕೆ ಹೋಗಿ ನಿಂಗೆ ಧಾರವಾಡ ಪೇಡ ತರ್ತೀನಿ ಅಂತ ಹೇಳ್ತಾಳೆ. ಅವಾಗ ಸಂಗೀತ, ಅಲ್ಲ ಅಪ್ಪು ನಿಂಗೆ ಗೊತ್ತಿಲ್ವಾ, ಅಮ್ಮಂಗೆ ಏನಾದರೂ ಸ್ವೀಟ್ ಬೇಕಂದರೆ ಅದನ್ನು ತಂದು ಕೊಡೋದು ಆಕಿನ ಮೊಮ್ಮಗನೇ. ಆಕೆ ಮೊಮ್ಮಗಿಗೆ ಹೇಳ್ತಾಳೆ, ಅಮ್ಮ ನೀನು ಹೋಗಿ ನಿನ್ನ ಮೊಮ್ಮಗ ಕೇಳು ಅಂತ ಹೇಳಿದಾಗ ಅಜ್ಜಿ, ಅಲ್ಲ ಅವ್ನು ಮದುವೆಯಾಗಿಂದ ತುಂಬ ಬದಲಾಗಿದ್ದಾನೆ ಕಣೆ, ಅವ್ನು ಬರೀ ಹೆಂಡ್ತಿಗೆ ತಂದು ಕೊಡ್ತಾನೆ, ನನಗೇನು ತಂದು ಕೊಡಲ್ಲ ಅಂತ ಹೇಳ್ತಾಳೆ. ಹೌದು ಅಜ್ಜಿ ಅಂತ ಅಪ್ಪನೂ ಕೂಡ ಗೋಣಾಗ್ತಾಳೆ. ಇಲ್ಲ ಅಮ್ಮ, ನೀನು ಒಂದು ಮಾತು ಹೋಗಿ ಕೇಳು, ಒಂದು ವೇಳೆ ನನ್ನ ಮಗ ತಂದು ಕೊಡದೇ ಇದ್ದರೆ, ನಿನ್ನ ಮೊಮ್ಮಗ ತಂದು ಕೊಡದೇ ಇದ್ದರೆ ನಾನು ಮುಂದೆ ಮಾತಾಡ್ತೀನಿ ಅಮ್ಮ ಅಂತ ಹೇಳಿ ಆಕೆನ ಅಜ್ಜಿ ತನ್ನ ರೂಮಿಗೆ ಕಳಿಸ್ತಾಳೆ. ಈ ಕಡೆ ಅಪ್ಪು, ಅಲ್ಲ ಅಮ್ಮ ಅಜಿತಾನೇ ತಂದು ಕೊಡ್ತಾನ, ತಂದು ಕೊಡ್ಬೋದಾ ಅಂತ ಅಂತಿರ್ತಾಳೆ. ಅವಾಗ ಅಲ್ಲ ಕಣೆ, ನಿಂದು ಬರೀ ಇದೇ ಮಾತಾಯಿತು, ಬಾ ಮಾವಿನಕಾಯಿ ಹೆಚ್ಚಿಕೊಡ್ಬಾ, ಉಪ್ಪಿನಕಾಯಿ ಹಾಕ್ತೀನಿ ನಾನು ಅಂತ ಅಪ್ಪುಗೆ ಹೇಳ್ತಾಳೆ ಸಂಗೀತ. ಆವಾಗ ಅಪೇಕ್ಷೆ ಪತ್ತೆ ಇಲ್ಲದೆ ಓಡೇ ಹೋಗಿಬಿಡ್ತಾಳೆ. ಈ ಕಡೆ ನೋಡಿದರೆ ನಾನು ಭೂಮಿ ಮೇಲೆ ರೇಗಾಡಿದ್ದೀನಿ, ಅವಳಿಗೆ ಹೇಗಾದರೂ ಮಾಡಿ ಸಾರಿ ಕೇಳಬೇಕಂತ ರೂಮೊಳಗೆ ಅಜಿತ ಅತ್ತಿಂದಿತ್ತ ಇತ್ತಿಂದತ್ತ ತಿರುಗ್ತಾ ಇದ್ದಾನೆ. ಅದೇ ಟೈಮಿಗೆ ಭೂಮಿನೂ ಕೂಡ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದುಬಿಟ್ಟು, ಹೇಳಿ ಸಾಹೇಬ್ರೆ ಏನಾದರೂ ಮಾತಾಡೋದಿತ್ತ ಅಂತ ಕೇಳಿದಾಗ, ಇಲ್ಲ ಏನಿಲ್ವಲ್ಲ, ಏನು ಮಾತಾಡೋದಿಲ್ಲ ಅಂತ ಹೇಳ್ತಾಳೆ. ಆವಾಗ ಅಜಿತ್ನು ಕೂಡ, ಭೂಮಿ ಏನಾದರೂ ಮಾತಾಡೋದಿತ್ತ ಅಂದಾಗ, ಇಲ್ಲ ಬಿಡಿ ಸಾಹೇಬ್ರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಅಂದರೂ ಕೂಡ ಇಬ್ಬರು ಒದ್ದಾಡ್ತಾ ಇದ್ದಾರೆ. ಅವಳು ಸಾರಿ ಕೇಳಬೇಕಂತಿದ್ದಾಳೆ, ಅವನು ಕೂಡ ನಾನು ಸಾರಿ ಕೇಳಬೇಕು ಅಂತ ಅವನು ಕೂಡ ಅಂತಿದ್ದಾನೆ. ಎಟ್ ಎ ಟೈಮ್ ಇಬ್ಬರು ಕೂಡ ಸಾರಿ ಅಂತ ಕೇಳೇ ಬಿಡ್ತಾರೆ. ಆವಾಗ ಅಯ್ಯೋ, ಇನ್ನು ಒಂದು ಸೆಕೆಂಡ್ ತಡೆದಿದ್ರೆ ನೀನೇ ಮೊದಲು ಸಾರಿ ಕೇಳ್ತಿದ್ದಿ, ನಾನು ಸುಮ್ಮನೆ ಇರ್ಬೋದಾಗಿತ್ತಲ್ಲ ಅಂತ ಅಜಿತ ಅಂತಾನೆ. ಈ ಕಡೆ ಭೂಮಿನೂ ಕೂಡ, ಹೌದು ನಾನು ಸುಮ್ಮನೆ ಇರಬೇಕಾಗಿತ್ತು ಸಾಹೇಬ್ರೆ, ನಾನು ಸಾರಿ ಕೇಳಬಾರ್ದಾಗಿತ್ತು ಅಂತ ಅವಳಂತಾಳೆ. ಹೋಗಲಿ ಬಿಡು, ನೀನು ಅಲ್ಲಿ ನಾನು ಬೇಡ ಅಂದರೂ ಕೂಡ ಕೋರ್ಟಿಗೆ ಬಂದಿದ್ದಕ್ಕೆ ನಾನು ಶ್ರವಣ್ ಮಾವನ ಮೇಲೆ ಕೋಪನ ನಿನ್ನ ಮೇಲೆ ಹಾಕ್ಬಿಟ್ಟೆ, ಅದಕ್ಕೆ ನಾನು ಸಾರಿ ಕೇಳಿದೆ ಅಂತ ಅಜಿತ ಹೇಳ್ತಾನೆ. ಭೂಮಿನೂ ಕೂಡ, ಹೌದು ಸಾಹೇಬ್ರೆ, ನೀವು ಬೇಡ ಅಂದರೂ ಕೂಡ ನಾನು ಕೋರ್ಟಿಗೆ ಬಂದಿದ್ದೆ, ಅದಕ್ಕೆ ನಿಮ್ಮನ್ನ ಸಾರಿ ಕೇಳಿದೆ ಸಾಹೇಬ್ರೆ, ನೀವು ಇನ್ನೊಂದು ಮಾತು ನಂಗೆ ನಡೆಸ್ಕೊಡ್ಬೇಕು ಅಂತ ಹೇಳ್ತಾಳೆ ಭೂಮಿ. ಆವಾಗ ಅಜಿತ, ಏನದು ಹೇಳು ಭೂಮಿ ಅಂತ ಕೇಳ್ತಾನೆ. ಆವಾಗ ಭೂಮಿ, ಇಲ್ಲ ಸಾಹೇಬ್ರೆ, ನೀವು ನನ್ನ ಅಮ್ಮಂಗೆ ಏನು ಬೇಲ್ ಕೊಡೋತನ, ಆಮೇಲೆ ನಮ್ಮಮ್ಮನ ಈ ಕೇಸಿಂದ ಪಾರು ಮಾಡೋತನ ನೀವು ಟ್ರಾನ್ಸ್ಫರ್ ತೊಗೋಬಾರ್ದು, ತೊಗೊಳ್ಳಲ್ಲ ಅಂತ ನನಗೆ ಮಾತು ಕೊಡಿ ಅಂತ ಅಜಿತನ ಕೇಳ್ತಾಳೆ. ಆವಾಗ ಅಜಿತ, ಆಯಿತು ಭೂಮಿ, ನಾನು ಭಾಗ್ಯಮ್ಮನ ಕೇಸಿಂದ ಕುಲ್ಲ ಮಾಡೋತನ ನಾನು ಎಲ್ಲಿ ಕೂಡ ಟ್ರಾನ್ಸ್ಫರ್ ಹೋಗಲ್ಲ ಅಂತ ಅವನು ಕೂಡ ಮಾತನ್ನು ಕೊಡ್ತಾನೆ. ಈ ಕಡೆ ಆಯಿತು ಹಾಂ ಸಾಹೇಬ್ರೆ ಅಂತ ಇಬ್ಬರು ಕೂಡ ಖುಷಿ ಆಗ್ತಾರೆ. ಹಾಂ, ಈ ಥರ ನಗಬೇಕಪ್ಪ ಅಂದಾಗ, ಹೌದಾ ಸಾಹೇಬ್ರೆ, ನಾನು ಅಪ್ಸರೆ ಥರ ನಗಬೇಕಾ ಅಂದಾಗ, ಅಲ್ಲಮ್ಮ ಅಪ್ಸರೆ ಥರನೇ ನಗು, ಆದರೆ ಇಷ್ಟು ಜೋರು ಧ್ವನಿ ಬೇಡ, ಸ್ವಲ್ಪ ಮೆಲ್ಲಗೆ ನಗೋಕ್ಕಾಗಲ್ವಾ ಅಂತಾನೆ. ಹ್ಞೂ ಅಂತ ಭೂಮಿ ಆ ಕಡೆ ಹೋಗ್ತಾ ಇರ್ತಾಳೆ, ಎಡವಿ ಬೀಳ್ತಾ ಇರ್ತಾಳೆ. ಆಕೆನ ಪಾಪ ಹಿಡಿಯೋಕೆ ಹೋಗಿ ಆಕೆ ಸೆರಗು ಅಜಿತನ ಕೈಯಲ್ಲಿ ಬರುತ್ತೆ. ಏನು ಅಜ್ಜಿ ತನಗೆ ಸ್ವೀಟ್ ಬೇಕಂತ ಅಜಿತಿಗೆ ಹೇಳಬೇಕಂತ ಅವ್ನ ರೂಮ್ ಕಡೆ ಬರ್ತಾಳೆ. ಅವನ ಆ ಅಜ್ಜಿ ಎದುರಿಗೆ ಈ ಸಿಚುವೇಶನ್ ನಡೆದು ಬಿಡುತ್ತೆ. ಇದನ್ನು ನೋಡಿಬಿಟ್ಟು ಅಜ್ಜಿಗೆ ಮತ್ತಷ್ಟು ಕೋಪ ಹೆಚ್ಚಾಗುತ್ತೆ. ಯಾಕಂದ್ರೆ ಮೊದಲೇ ಮೊಮ್ಮಗನ ಮೇಲೆ ಕೋಪ ಇತ್ತು, ಅವ್ನು ಮದುವೆ ಆಗಿಂದ ನಾನು ಕೇರ್ ಮಾಡ್ತಾ ಇಲ್ಲ ಅಂತ ಅಜ್ಜಿ ಇತ್ತು. ಅದಕ್ಕೋಸ್ಕರ ಅದು ಮತ್ತಷ್ಟು ಜೋರಾನ ಆಯಿತು. ಅಜ್ಜಿ ಬಂದು ನಿಂತ್ಬಿಡ್ತಾಳೆ. ಇಲ್ಲ ಅಜ್ಜಿ, ಏನೋ ನಿನ್ನ ರೋಮ್ಯಾನ್ಸು ಬೆಳಗ್ಗೆ ಬೆಳಗ್ಗೆನಾ, ನೀ ಹಾಗೆ ಮಾಡೋದಿದ್ದರೆ ರೂಮ್ ಲಾಕ್ ಮಾಡ್ಕೊಂಡು ಮಾಡೋಕ್ಕಾಗಂಗಿಲ್ವ ನಿಮಗೆ? ಇಲ್ಲ ಅಜ್ಜಿ ಏನಿಲ್ಲ, ಬನ್ನಿ, ಮತ್ತು ಹೊಸ್ದಾಗಿ ಮದುವೆ ಆದವರು ಅಂತ ಮತ್ತೆ ಅಜ್ಜಿ ಕಾಲು ಎಳಿತಾನೆ. ಅವಾಗ ಅಜ್ಜಿ ಕೋಪಗೊಂಡ್ಬಿಟ್ಟು ಸುಮ್ಮನೆ ಹೊರಗೆ ಹೋಗಿಬಿಡ್ತಾಳೆ. ಮತ್ತೆ ಭೂಮಿ ಏನೋ ಹೇಳ್ತಾ ಇರ್ತಾಳೆ, ಮೊದಲು ರೂಮ್ ಲಾಕ್ ಮಾಡೇ ನೀನು, ಮತ್ತೆ ಯಾರಾದರೂ ಬಂದ್ಗಿಂದಾರು ಅಂತ ಅಜಿತ ಹೇಳಿದಾಗ ಭೂಮಿ ರೂಮನ್ನು ಲಾಕ್ ಮಾಡ್ತಾಳೆ. ಅಲ್ಲ ಸಾಹೇಬ್ರೆ, ನೀವು ಈ ರೀತಿ ವರ್ತನೆ ಮಾಡೋದು ಸರಿನಾ ಅಂದಾಗ, ಏನು ಮಾಡಿದೆ ನಾನು, ಮತ್ತು ಹೊಸ್ದಾಗಿ ಮದುವೆ ಆದವರು ಈ ರೀತಿ ಮಾಡೋದು ತಪ್ಪಾ ಅಂದ. ಅಲ್ಲ ಸಾಹೇಬ್ರೆ, ನಾವೇನು ನಿಜವಾಗಿ ಮದುವೆ ಆದವರಾ? ಅಲ್ಲ, ಮತ್ತು ಅದನ್ನು ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಹೊರಗಡೆ ಚೆನ್ನಾಗಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ಬೋದು, ಅದಕ್ಕೋಸ್ಕರ ಇದು ಟ್ರಯಲ್ಲು ಅಂತ ಆಕೆ ಭೂಮಿ ಕಾಲು ಎಳಿತಾನೆ. ಆಯಿತು ಸಾಹೇಬ್ರೆ ಅಂತ ಹೇಳ್ತಾಳೆ. ಹಾಗಾದರೆ ನೀನು ನಕ್ಕೊಂತ ಇರೋ ಅಂದಾಗ ಭೂಮಿ ಜೋರಾಗಿ ನಕ್ಬಿಡ್ತಾಳೆ. ಈಗಲೇ ರಾಕ್ಷಸಿ ಥರ ಮೆಲ್ಲಗೆ ಸ್ವಲ್ಪ ನಗೋಕ್ಕಾಗಲ್ವ, ಒಂದೆರಡು ಸೌಂಡ್ ಸ್ವಲ್ಪ ಕಡಿಮೆ ಮಾಡ್ಕೊ ಅಂತ ಹೇಳ್ತಾನೆ. ಹೌದು, ನಾ ಯಾಕೆ ಸಾಹೇಬ್ರು ಹೇಳ್ದಂಗೆ ಕೇಳ್ತಾ ಇದ್ದೀನಿ ಅಂತ ಭೂಮಿ ಒಳಗೊಳಗೆ ಯೋಚನೆ ಮಾಡ್ತಾ ಇದ್ದಾಳೆ. ಆಕೆಗೂ ಅವ್ನು love ಮಾಡ್ತಾ ಇದ್ದೀನಂತ ಗೊತ್ತಾಗ್ತಾನೇ ಇಲ್ಲ. ಈ ಕಡೆ ಇಬ್ಬರು ಕೂಡ ಸ್ಟೇಷನ್ ಕಡೆ ಹೋಗ್ತಾ ಇರ್ತಾರೆ. ಅಮ್ಮ ಅಮ್ಮ ಅಂತ ಕೂಗ್ತಾ ಬರ್ತಾನೆ. ಅಮ್ಮ ಏನಮ್ಮ ಓಣೆ ಅಂತ ಇಲ್ಲ, ಯಾರೂ ಕೂಡ ಕಾಣ್ತಾನೂ ಇಲ್ಲ ಅಂದಾಗ, ಏನಪ್ಪ ಹೇಳು ಅಂತ ಸಿಟ್ಟಿಗೆ ಎದ್ದಿರ್ತಾಳೆ ಸಂಗೀತ. ಯಾಕಮ್ಮ ನೀನೇಕೆ ನನ್ನ ಮೇಲೆ ಕೋಪಗೊಂಡಿದ್ದೀಯ ಅಂದಾಗ, ಅಲ್ಲ ಅಜಿತ, ನಿಮ್ಮಜ್ಜಿ ನಿನ್ನ ರೂಮಿಗೆ ಬಂದರೆ ಆಕೆಗೆ ಏನು ಅಂತ ಕೂಡ ಕೇಳದೆ ಕಳಿಸಿದೆಯಲ್ಲ, ಮತ್ತು ಕೋಪ ಬರಲ್ವಾ ಅಂತ ಹೇಳ್ತಾಳೆ. ಇಲ್ಲ ಅಮ್ಮ, ನಾನು ಅಜ್ಜಿಗೆ ಏನು ಹೇಳು ಅಂದಾಗ ಅಜ್ಜಿ ಏನು ಹೇಳದೆ ಹಾಗೆ ಬಂದಿದ್ದಾಳಮ್ಮ ಅಂತ ಹೇಳಿದಾಗ, ಇಲ್ಲ ಕಣೋ, ನಿನ್ನ ಮೇಲೆ ಅಜ್ಜಿ ತುಂಬಾ ಕೋಪಗೊಂಡಿದ್ದಾಳೆ ಅಂತ ಹೇಳ್ತಾಳೆ ಸಂಗೀತ. ಆವಾಗ ಭೂಮಿ ಯಾಕೆ ಕೋಪಗೊಂಡಿದ್ದಾರೆ, ಯಾಕೆ ಅವರು ಅಜ್ಜಿ ನಮ್ಮ ರೂಮಿಗೆ ಬಂದಿದ್ದರು ಹೇಳಿ ಅತ್ತೆ ಅಂತ ಭೂಮಿ ಕೇಳಿದಾಗ, ಇಲ್ಲ ಭೂಮಿ, ಅವಳಿಗೆ ಅಜ್ಜಿಗೆ ಪೇಡೆ ಬೇಕಾಗಿತ್ತು ಅಮ್ಮಂಗೆ, ಅದನ್ನು ಅಜಿತನೇ ತಂದು ಕೊಡೋದು ಅವ್ರ ಫೇವ್ರೆಟ್ ಸ್ವೀಟ್ನ, ಅದಕ್ಕೆ ಹೇಳಕ್ಕೆ ಬಂದಿದ್ದರು.
ಅಂತ ಸಂಗೀತ ಹೇಳ್ತಾಳೆ. ಅವಾಗ ಅಜಿತ, ಇಲ್ಲ ಅಮ್ಮ, ಇದನ್ನೇನು ಕೂಡ ಅಜ್ಜಿ ಹೇಳಿಲ್ಲ, ನಾ ಕೇಳಿದ್ರೆ ಹಾಗೆ ಬಂದ್ಲು, ಹೋಗಿ ಮಾತಾಡ್ಸಿ ಬರ್ತೇನೆ ಅಂತ ಹೇಳ್ತಾನೆ ಅಜಿತ. ಆವಾಗ ಸಂಗೀತ, ಬೇಡ, ನೀನು ಆಕೆ ಸ್ವೀಟ್ ತಂದೆ ಮಾತಾಡಿಸು ಅಮ್ಮನ್ನ ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ಶ್ರವಣ ಬರ್ತಾನೆ ಮನೆಗೆ. ಆದ್ರೆ ಅಜ್ಜಿಗೆ ತುಂಬ ಕೋಪಗೊಂಡಿದ್ದಾಳೆ. ಇವಳನ್ನ ಭೂಮಿನ ಹೇಗಾದರೂ ಮಾಡಿ ಅಜಿತ್ನಿಂದ ದೂರ ಮಾಡಬೇಕು ಅಂತ ಅಪೇಕ್ಷೆನ ಜೊತೆ ಸೇರಿಬಿಟ್ಟು ಪ್ಲ್ಯಾನ್ ಹಾಕ್ತಾ ಇದ್ದಾರೆ. ಆದ್ರೆ ಅಪೇಕ್ಷೆ, ನನಗೇನು ಗೊತ್ತಾಗ್ತಾ ಇಲ್ಲ ಅಜ್ಜಿ, ನೀನೇ ಒಂದು ಪ್ಲ್ಯಾನ್ ಹೇಳಂದಾಗ ಅಜ್ಜಿ ಒಂದು ಪ್ಲ್ಯಾನನ್ನು ಹೇಳ್ತಾಳೆ. ಆ ಪ್ಲ್ಯಾನ್ ಕೇಳಿದಂಥ ಅಪ್ಪು, ಏನಮ್ಮ ಅಜ್ಜಿ ಇದು ಓಲ್ಡ್ ವೈನ್ ಸೂಪರ್ ಇದೆ, ಇದನ್ನು ಎಕ್ಸಿಕ್ಯೂಟ್ ಮಾಡಿದರೆ ಪಕ್ಕ ನಮಗೆ ಕಿಕ್ ಹೊಡೆದೇ ಹೊಡೆಯುತ್ತೆ ಅಜ್ಜಿ ಅಂತ ಅಪೇಕ್ಷಾ ಅಜ್ಜಿ ಮಾತಾಡ್ತಾ ಇದ್ದಾರೆ. ಅದನ್ನು ಆ ಕಡೆ ದೂರದಿಂದ ನಮ್ಮ ಮನಸ್ವಿನಿನೂ ಕೂಡ ಕೇಳಿಸ್ಕೊಳ್ತಾ ಇದ್ದಾಳೆ. ಇವರಿಬ್ಬರು ಪ್ಲ್ಯಾನ್ ಇದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಖುಷಿಲೇ ಇದ್ದಾರೆ ಅಜ್ಜಿ ಮತ್ತು ಮೊಮ್ಮಗಳು. ಈ ಕಡೆ ಅಜಿತ ಭೂಮಿ ಸ್ಟೇಷನ್ಗೆ ಹೋಗುವಾಗ ಭೂಮಿ ಸೆರಗನ್ನು ಹಾಗೆ ಬಿಟ್ಬಿಟ್ಟು ಸೈಕಲ್ ಓಡಿಸ್ತಾ ಇರ್ತಾಳೆ. ಏನು ಸೈಕಲ್ ಗಾಲೀಲಿ ಎಲ್ಲಿ ಅವಳು ಸೆರಗು ಸಿಕ್ಕಾಕೊಳ್ಳುತ್ತೋ ಏನೋ ಅಂತ ಅಜಿತ ಆಕೆನ ಕೂಗಿ ನಿಲ್ಲಿಸ್ತಾನೆ. ಆದರೆ ಈ ಭೂಮಿ ಅವನ ಮೇಗನೆ ರೇಗ್ತಾಳೆ. ಏನ್ರಿ ಸಾಹೇಬ್ರೆ, ಮತ್ತೆ ಮನೆಯಲ್ಲಿ ಅದೇ, ಇಲ್ಲಿನೂ ಅದೇ ರೇಗೋದ ರೇಗೋದ ನನ್ನ ಮೇಲೆ ನೀವು ಅಂದಾಗ, ಇಲ್ಲ ಅಂತ ಅವನನ್ನು ಹೇಳ್ತಾನೆ. ನಿನ್ನ ಸೆರಗು ಹೀಗೆ ಸಿಕ್ಕಾಕೋತಾ ಇದೆ ನೋಡು ಅಂತ ಹೇಳ್ತಾನೆ. ಈ ಕಡೆ ನೋಡಿದರೆ ಅಜ್ಜಿ ಮೊಮ್ಮಗಳು ಏನು ಪ್ಲ್ಯಾನ್ ಹಾಕಿದ್ರಲ್ಲ, ಅದನ್ನು ಹೇಗೆ ನಾವು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ನಾವು ಭೂಮಿ ಮತ್ತು ಅಜಿತನ್ನು ನಾವು ಹೇಗೆ ದೂರ ಮಾಡಿದರೂ ಕೂಡ ಅವರು ಮತ್ತೆ ಬಂದು ಒಂದೇ ಮನೆಯಲ್ಲೇ ಇರ್ತಾರೆ. ಅದಕ್ಕೆ ಏನು ಮಾಡೋದು, ಈಗ ಒಂದೇ ಮನೇಲಿದ್ದರೂ ಕೂಡ ಒಬ್ರಿಗೊಬ್ರು ಟಚ್ ಮಾಡದೇ ಇರೋ ಹಾಗೆ ನಾವು ಪ್ಲ್ಯಾನ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದಾರೆ. ಈ ಕಡೆ ನೋಡಿದರೆ ನಮ್ಮ ದೇವಿಯನ್ನೇ ಗಾಳಿ ಹೊಡ್ಕೊಳ್ಳೋದು ನೋಡಿಬಿಟ್ಟು ಮನಸ್ವಿನಿ, ಅಲ್ಲ ಮೇಡಮ್ ಗಾಳಿ ಹೊಡ್ಕೋತಾ ಇದ್ದಾರಲ್ಲ, ಅದು ಹೊರಗಿನ ಸೆಕೆನಾ ಒಳಗಿನ ಸೆಕೆ ನಿಮಗೆ ಕುದಿನಾ ಅಂತ ಕೇಳಿದಾಗ, ಹೌದು ದೇವಯಾನಿ, ಹೌದು ಮತ್ತೆ ನನಗೆ ಕುದಿ ಆಗಲ್ವಾ, ನಾನು ದೂರದಲ್ಲಿ ನನ್ನ ಮಗಳನ್ನ ಬಿಟ್ಬಿಟ್ಟು ಇಲ್ಲಿದ್ದೀನಲ್ಲ, ನಂಗೆ ಸಂಕಟ ಆಗುತ್ತೆ, ಹೇಗಾದರೂ ಮಾಡಿ ಅಜಿತನ ಮತ್ತು ಭೂಮಿನ ನಾನು ದೂರ ಮಾಡಲೇಬೇಕು ಅಂತ ಪಣ್ಣಾರ್ ತೊಟ್ಟಿದ್ದಾಳೆ ದೇವಯಾನಿ. ಆಕೆನೂ ಕೂಡ ಏನಾದರೂ ಪ್ಲ್ಯಾನ್ ಮಾಡಬೇಕಂತ ಅಂದ್ಕೊಂಡಿದ್ದಾಳೆ. ಆದ್ರೆ ದೇವಯಾನಿ ಪ್ಲ್ಯಾನ್ ಸಕ್ಸಸ್ ಆಗತ್ವಾ ಅಥವಾ ಅಜ್ಜಿ ಪ್ಲ್ಯಾನ್ ಸಕ್ಸಸ್ ಆಗುತ್ತಾ ನೋಡಬೇಕು. ಆದರೆ ಮನೆಗೆ ಒಬ್ಬ ಜೋಯಿಷರನ್ನು ಕರೆಸಿದ್ದಾರೆ. ಆ ಜೋಯಿಷರು ಅಜ್ಜಿ ಕರೆಸಿದಾರೋ ದೇವಯಾನಿ ಕರೆಸಿದಾಳೋ ಗೊತ್ತಿಲ್ಲ. ಅದು ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣಂತ. ಅಲ್ಲಿವರೆಗೂ good night, bye bye, thank you.